ರವಿಚಂದ್ರ ಅವರು ಇವತ್ತು 27ನೇ ಬಾರಿ, ಸಾರಿ, 29ನೇ ಬಾರಿ ಬ್ಲಡ್ ಕೊಡ್ತಾ ಇದ್ದಾರೆ.
29.
ನಮ್ಗೆ ತುಂಬಾ ಖುಷಿ. ನಾನು 25 ಸಲ ಕೊಡ್ತೀನಿ. ನಾನು ಯುವಕರಿಗೆಲ್ಲ ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಮನವಿ ಮಾಡೋದಿಷ್ಟೇ. ಯಾಕಂದ್ರೆ ಇಷ್ಟು ಜನಕ್ಕೆ ಕೆಲವು ಕಡೆ ಗೊತ್ತಾಗಲ್ಲ, ಸ್ವಲ್ಪ ತಪ್ಪು ಕಲ್ಪನೆ ಕೊಡ್ತಾ ಈ ಬ್ಲಡ್ ಕೊಡೋದ್ ಬಗ್ಗೆ. ಒಂದೇ ಒಂದು ಮನವಿ. ಹತ್ತು ಗಂಟೆ ನಮ್ಗೆ ಇದುವರೆಗೂ BP sugar ಏನಿಲ್ಲ, ಯಾವುದೇ ರೀತಿ ಇರಲಿಲ್ಲ. ಇವತ್ತು ನಾವು ಬ್ಲಡ್ ಕೊಡ್ತಿಲ್ಲ, 24 ಗಂಟೆ ಅಥವಾ 38 ಗಂಟೆಯಲ್ಲಿ ಮತ್ತೆ ಅದು ಬ್ಲಡ್ ವಾಪಸ್ ಬರ್ತದೆ ದೇಹದಲ್ಲಿ. ಆ ಕಾರಣಕ್ಕೆ ನಮ್ಮ ರವಿಚಂದ್ರ ಚಿಕ್ಕ ವಯಸ್ಸಿಗೆ 29 ಬ್ಲಡ್, ಅದು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಈ ತರ ಕೊಟ್ಟಿದ್ದಾರೆ. ಈ ತರ ಹುಡುಗರು ಬರ್ಬೇಕು ಅಂತ. ಯಾಕಂದ್ರೆ ನಾನು ಕ್ಯಾನ್ಸರ್ ಪೇಷಂಟ್. ಈ ತರ ಕೊಟ್ರೆ ಎಷ್ಟೊಂದು ಜನ ಜೀವಗಳು ಉಳಿತದೆ. ಖಂಡಿತವಾಗಿ ಬ್ಲಡ್ ಕೊಡೋ ಮುಖಾಂತರ ನಿಮ್ಮ ಆರೋಗ್ಯ ವೃದ್ಧಿ ಆಗ್ತದೆ, ಯಾವುದೇ ರೀತಿ ತೊಂದರೆ ಆಗಲ್ಲ. ಈ ರವಿಚಂದ್ರ ಅದಕ್ಕೆ ಉದಾಹರಣೆ. 29 ಸತಿ ಕೊಟ್ಟೋ ಮುಖಾಂತರ ಏನ್ ಮಾಡಿದ್ರೆ ಒಳ್ಳೇದಾಗ್ಲಿ. ಇವರು ಈ ಕೋಲಾರ, ಈ ಸುಮಾರು ಎಲ್ಲರಿಗೂ ಪ್ರೇರಣೆ ಆಗಿರ್ಲಿ. ಇಲ್ಲಿ ಎಷ್ಟು ಜನ ಬ್ಲಡ್ ಕೊಟ್ರು ಅವರೆಲ್ಲರಿಗೂ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಧನ್ಯವಾದಗಳು.
ಸರ್, ಅವ್ರ ಬಗ್ಗೆ ವಿಶೇಷವಾಗಿ ಇನ್ನೊಂದೇನಪ್ಪಾ ಅಂತಂದ್ರೆ, ಕೇವಲ ಅವ್ರು ಕರ್ನಾಟಕದಲ್ಲೆಲ್ಲ, ಕೇರಳದಲ್ಲೂ ಕೂಡ ರಕ್ತದಾನ ಮಾಡಿದ್ದಾರೆ ಬಿಜೆಪಿ ಪಕ್ಷದ ಕಾರ್ಯಕ್ರಮದಲ್ಲಿ. ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ಏನ್ ಹೇಳ್ತೀರಿ?
ಇಲ್ಲ, ಈ ತರ ನನಗೂ ಪ್ರೇರಣೆ. ನಾನು ಕೋಲಾರದಲ್ಲೂ ಈ ಕಡೆ ಸುತ್ತಮುತ್ತ ಕೊಟ್ಟಿದ್ದೀನಿ. ಅದು ಕೇರಳದಲ್ಲಿ ಕೊಟ್ಟಿರೋದೇ ಗ್ರೇಟ್. ಯಾಕಂದ್ರೆ ಬ್ಲಡ್ ಅನ್ನೋದು ಯಾವ ಟೈಮಲ್ಲಿ ಎಲ್ಲಿ ಬೇಕು ಅಂತ ಗೊತ್ತಿಲ್ಲ. ಅಲ್ಲೂ ಕೊಟ್ಟಿದ್ದಾರಲ್ಲ, ಅದು ಒಂದು ಹೆಚ್ಚುಗಾರಿಕೆ. ಖಂಡಿತವಾಗ್ಲೂ ಇದೆಲ್ಲ ಪ್ರೇರಣೆ ಆಗಿ ತಗೊಂಡು ಬ್ಲಡ್ ಅನ್ನೋದು ಇಂಪಾರ್ಟೆಂಟ್. ಯಾವುದೇ ಧರ್ಮ, ಯಾವುದೇ ಕ್ಯಾಸ್ಟ್ ಆಗಲಿ, ಎತ್ಕೊಳಕ್ ಬ್ಲಡ್ ಕೊಡೋದು ನಮ್ಗೆ. ಯಾಕಂದ್ರೆ ಒಂದು ಜೀವ ಹತ್ರ ಅವ್ರು ನಿಮ್ ಸಹಾಯ ನಿಮ್ಗೆ ನಿಮ್ಮ ಮಕ್ಕಳಿಗೆ ಆಶೀರ್ವಾದ ಮಾಡ್ತಾರೆ. ಈ ತರ ರವಿಚಂದ್ರ ಅಂತಾರೆ, ಎಲ್ಲರಿಗೂ ಬುದ್ಧಿ ಬರ್ಲಿ, ಅವ್ರ ದೇವರು ಇನ್ನಷ್ಟು ಅಷ್ಟೈಶ್ವರ್ಯ, ಭಾಗ್ಯ, ಆರೋಗ್ಯ ಕೊಡ್ಲಿ ಅಂತ, ಇನ್ನೊಂದಷ್ಟು ಬ್ಲಡ್ ಕೊಡೋದಾಗ್ಲಿ, ನೂರೊಂದು ಸತಿ ಕೊಡ್ಲಿ ಅಂತ ನಮ್ಮ ದೇವರ ಏನೂ ಆಗಲ್ಲ ತೊಂದ್ರೆ. ಒಳ್ಳೇದಾಗ್ಲಿ.